ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲನ್ನು ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಮನೆಯವರೆಲ್ಲರೂ ಸಹ ತುಂಬ ಟೆನ್ಷನಿಂದ ಸಂಗೀತನ ಮತ್ತು ಭೂಮಿನ ಎಲ್ಲಿಗೆ ಹೋಗ್ತಾ ಇದೆಯಾ, ಇಂಥ ಟೈಮಲ್ಲಿ ಎಲ್ಲಿಗೆ ಹೋಗ್ತಿದ್ಯಾ, ಹುಷಾರಿಲ್ಲ ಮೊದಲೇ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಶ್ರವಣ್ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ನಿಮ್ಮ ಭಾವ ರಾಣ ಮನೆಗೆ ಹೋಗಿದ್ದಾರೆ ಕಣೋ, ನಿನ್ನೆಯಿಂದ ಏನೋ ನಾಟಕ ಮಾಡಿಕೊಂಡು ಹೇಗೋ ಅವರು ನಾವು ಹೋಗಬಾರ್ದು ಅಂತ ತಪ್ಪಿಸಿದ್ದೆ ಕಣೋ, ಆದರೆ ನನ್ನ ಕಣ್ಣು ತಪ್ಪಿಸಿ ಇವಾಗ ಅವ್ರ ಮನೆ ಹತ್ರ ಹೋಗಿದ್ದಾರೆ ಅಂತ ಅಂದಾಗ ಮನೆಯವರೆಲ್ಲರಿಗೂ ತುಂಬ ಟೆನ್ಷನ್ ಆಗ್ತಿರುತ್ತೆ. ಮತ್ತು ದೇವಿಯಾನಿ ಹೇಳ್ತಾ ಇರ್ತಾಳೆ, ಅಯ್ಯೋ ಯಾಕೆ ಈ ಥರ ಮಾಡಿಬಿಟ್ರು ರಾಮ್, ಇಂಥ ಕೆಲಸ ಮಾಡಿಬಿಟ್ರಲ್ಲ, ಮೊದಲೇ ರಾಣನಿಗೆ ತನ್ನ ಮಗಳನ್ನ ಜೈಲಿಗೆ ಹಾಕಿದ ಅಜಿತ್ ಅಂತ ತುಂಬ ಕೋಪ ಇದೆ, ಆದರೂ ಇದಕ್ಕೆ ಏನಾದರೂ ಮಾಡಿದರೂ ಮಾಡ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ದೇವಿಯಾನಿ ಅದನ್ನೇ ನಾನು ಹೇಳ್ತಾ ಇರೋದು, ನನಗೂ ತುಂಬ ಟೆನ್ಷನ್ ಆಗ್ತಿದೆ ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಅವಾಗ ಶ್ರವಣು ಹೇಳ್ತಾ ಇರ್ತಾನೆ, ಸರಿ ನೀನು ಬರೋದು ಬೇಡ, ನಾನು ಅಕ್ಕನ ಕರ್ಕೊಂಡು ಕಾರ್ ತೆಗಿತಾ ಇರ್ತೀನಿ, ಬೇಗ ಬಾ, ನೀನು ಇಲ್ಲೇ ಇದ್ದು ರೆಸ್ಟ್ ಮಾಡು ಅಂತ ಭೂಮಿನ ಬಿಟ್ಟು ಹೋಗ್ತಾ ಇರಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಹೌದು ಮಗಳೇ ನೀನು ಇಲ್ಲೇ ಇರು, ನಾನು ಹೋಗ್ಬಿಟ್ಟು ನಿಮ್ಮ ಮಾವನ್ನ ಕರ್ಕೊಂಬರ್ತೀನಿ ಶ್ರವಣ್ ಜೊತೆ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅತ್ತೆ ಅತ್ತೆ ಅಂತ ಭೂಮಿ ಕೂಕೊ ಬಂದುಬಿಟ್ಟು ಏನಮ್ಮ ಅಂತ ಸಂಗೀತ ಕೇಳ್ತಿರ್ಬೇಕಾದ್ರೆ, ನಾನು ನಿಮ್ಮ ಜೊತೆ ಬರ್ತೀನಿ, ಅಲ್ಲಿ ಮಾವ ಕಷ್ಟಪಡ್ತಿರ್ಬೇಕಾದ್ರೆ ನಾನು ಎಲ್ಲಿ ಹಿಂಗೆ ಖುಷಿಯಾಗಿ ಆರಾಮಾಗಿ ಇರೋಕ್ಕಾಗುತ್ತಾ, ಪ್ಲೀಸ್ ದೊಡ್ಡ ಯಜಮಾನ್ರೆ ನಾನು ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಆಯಿತು ಹತ್ತಿ ಗಾಡಿನ ಅಂತ ಶ್ರವಣ್ ಇಬ್ಬರನ್ನು ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಅಜ್ಜಿಗೆ ತುಂಬ ಟೆನ್ಷನ್ ಆಗಿ ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ದೇವಿಯಾನಿ ಈ ಕಡೆ ರಾಣನಿಗೆ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಅಯ್ಯರ್ ಆಫೀಸಿಗೆ ಕಾಲ್ ಮಾಡಿ ರಾಣನ ಬಗ್ಗೆ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಸರ್ ರಾಣ ಇಲ್ಲಿವರೆಗೂ ಸಹ ಇಲ್ಲಿಗಲ್ ಕೆಲಸ ಮಾಡಿದ್ರು ಸಹ ಯಾರೊಬ್ಬರು ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ, ಆದರೆ ಇವಾಗ ಅವನ ಅವನಿಂದ ಯಾರ್ಯಾರು ತೊಂದರೆಗೆ ಒಳಗಾದರೂ ಸರ್ ಅವರು ಹದಿನಾಲ್ಕು ಜಿಲ್ಲೆಗಳಲ್ಲಿ ನಾನು ಪತ್ತೆ ಮಾಡಿ ಅವರನ್ನು ರಾಣನ ವಿರುದ್ಧ ಕೇಸ್ ಫೈಲ್ ಮಾಡೋಂಗೆ ನಾನು ಮಾಡಿದ್ದೀನಿ ಸರ್ ಅಂತ ಅಯ್ಯರ್ ಆಫೀಸರ್ಗೆ ಅಜಿತು ಹೇಳ್ತಾ ಇರ್ತಾನೆ. ಮತ್ತೆ ಅಯ್ಯರ್ ಆಫೀಸರ್ಗೆ ಹೇಳ್ತಾ ಇರ್ತಾನೆ, ನಾನು ಎಲ್ಲ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ತೀನಿ, ಹಾಗೆ ಪುರುಷೋತ್ತಮನಿಗೆ ಶೂಟ್ ಮಾಡಿದ್ದು ಇವನ್ ಗನ್ನಿಂದಲೇ ಹೋಗಿರೋದು, ಅದು ಬುಲೆಟ್ ಸರ್, ನನ್ನ ಹತ್ರ ಎವಿಡೆನ್ಸ್ ಇದೆ, ಪ್ಲೀಸ್ ಸರ್ ಒಂದೇ ಒಂದು ಚಾನ್ಸ್ ಕೊಡಿ ಸರ್, ಅವನನ್ನು ನಾನು ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ವೆರಿ ಗುಡ್ ಆಯಿತಾ, ಸರಿ ಆಯಿತು ಹುಷಾರು, go ahead but be careful Ajit ಅಂತ ಹೇಳ್ತಿರ್ಬೇಕಾದ್ರೆ ಓಕೆ ಸರ್ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಮತ್ತೆ ಅಜಿತ್ ಅರ್ಜುನ್ ಅಂತ ಕರೆದ್ಬಿಟ್ಟು ಅವ್ರನ್ನ ಕರೆದ್ಬಿಟ್ಟು ಹೇಳ್ತಾ ಇರ್ತಾನೆ, ನೋಡಿ ಆದಷ್ಟು ಬೇಗ ರಾಣನ ಮನೆಗೆ ನಾವು ಹೋಗಬೇಕು, ನೀವೆಲ್ಲನೂ ಸಹ ವ್ಯವಸ್ಥೆನ ಮಾಡ್ಕೊಳ್ಳಿ ಅಂತ ಅವ್ನ ಪಿ ಎಗೆ ಹೇಳಿದಾಗ ಸರಿ ಸರ್ ಅಂತ ಅವರು ಸಹ ಕಾನ್ಸ್ಟೇಬಲ್ ಎಲ್ಲ ರೆಡಿ ಆಗ್ತಾ ಇರ್ತಾರೆ. ಇನ್ನೊಂದು ಕಡೆ ದೇವಿಯಾನಿ ತುಂಬ ಟೆನ್ಷನ್ ಮಾಡಿಕೊಂಡು ರಾಣನಿಗೆ ಕಾಲ್ ಮಾಡ್ತಿರ್ಬೇಕಾದ್ರೆ ರಾಣ ಕೋಪ ಮಾಡ್ಕೊಂಡು ಅವ್ಳ ಫೋನ್ನ ಕಟ್ ಮಾಡ್ತಾನೆ. ಛೇ ಇವನೊಬ್ಬ ಇಡಿಯಟ್, ನಾನು ಕಾಲ್ ಮಾಡಿ ಇನ್ಫಾರ್ಮೇಷನ್ನ ಕೊಡೋಣ ಅಂತ ಹೇಳ್ತಾ ಇದ್ದೀನಿ, ಆದರೂ ಸಹ ಇವನು ಫೋನ್ ಪಿಕ್ ಮಾಡ್ತಿಲ್ವಲ್ಲ, ನನ್ನ ಕಾಲೇ ಕಟ್ ಮಾಡ್ತಿದ್ದಾನೆ, ಇವಾಗ ಶ್ರವಣ್ ಭೂಮಿ ಅವ್ರ ಮನೆ ಹತ್ರ ಹೋಗ್ತಾ ಇದ್ದಾರೆ, ಏನಾಗುತ್ತೆ ಅಂತ ಅಂತ ಈ ಕಡೆ ದೇವಿಯಾನಿ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ರಮಣ್ ಹೇಳ್ತಾ ಇರ್ತಾನೆ, ನೋಡು ನನ್ನನ್ನು ಟಚ್ ಮಾಡಬೇಡಿ ಅಂತ ಹೇಳು, ನಿನ್ನ ಪಿ ಎಗಳೆಲ್ಲ ನನ್ನ ಬಟ್ಟೆ ಎಲ್ಲ ಟಚ್ ಮಾಡ್ತಿದ್ದಾರೆ, ಸುಮ್ಮನೆ ಇರೋಕ್ಕೆ ಹೇಳು, ನಾನು ನಿನ್ನನ್ನು ಒಳ್ಳೆ ಫ್ರೆಂಡ್ ಥರ ನೋಡ್ಕೊಂಡಿದ್ದೀನಿ ರಾಣ, ನನ್ನ ಮಗ ಆಲ್ರೆಡಿ ನಿನ್ನ ಮೇಲೆ ಕೆರಳಿದ್ದಾನೆ, ನನ್ನ ಮಗಂಗೆ ಏನಾದರೂ ವಿಷಯ ಗೊತ್ತಾದರೆ ನಿನ್ನ ಪರಿಸ್ಥಿತಿ ಏನಾಗಿರುತ್ತೋ ನನಗೆ ಇಮೇಜ್ ಮಾಡ್ಕೊಳಕ್ಕಾಗಲ್ಲ ನೋಡು, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು ಅಂತ ಅಂತ ಇರಬೇಕಾದ್ರೆ ಸಾಕ್ಷಿ ಎದ್ದು ನಿಂತ್ಕೊಂಡು ಹೇಳ್ತಾ ಇರ್ತಾಳೆ, ಆದರೆ ನನ್ನನ್ನು ಟಚ್ ಮಾಡಿದ್ದಕ್ಕೆ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ನಿನ್ನ ಮಗನಿಗೂ ಗೊತ್ತಾಗಬೇಕಲ್ವ ರಾಮ್, ಇವಾಗ ನೋಡು ನಾನು ನಿಮಗೆ ಶಾಕ್ ಮೇಲೆ ಶಾಕು ಕೊಡ್ತೀವಿ ಅಂತ ಅಂದ್ಬಿಟ್ಟು ಡ್ಯಾಡ್ ಪ್ಲೀಸ್ ಕ್ಯಾರಿ, ನನ್ನ ಕೈಲಿ ಇದನ್ನೆಲ್ಲ ನೋಡೋಕ್ಕಾಗಲ್ಲ, ನೀವು ಕಂಟಿನ್ಯೂ ಮಾಡಿ ಅಂತ ಅಂದ್ಬಿಟ್ಟು ಅವಳು ಹೋಗ್ತಾ ಇರ್ತಾಳೆ. ಈ ಕಡೆ ರಾಣ ಹೇಳ್ತಾ ಇರ್ತಾನೆ, ಏ ಏನೋ ಮಾಡ್ತಾ ಇದ್ದೀರಾ ಬಿಚ್ಚಿರೋ ಬಟ್ಟೆನ ಅಂದಾಗ, ನೋಡು ಸುಮ್ಮನೆ ಬಿಟ್ಬಿಡು, ನನ್ನ ಮಗನಿಗೆ ಗೊತ್ತಾಗಿದ್ರೆ ಏನು ಮಾಡ್ತಾನೆ ಗೊತ್ತಾ ಅಂದಾಗ, ಏ ಏನೋ ಮಾಡ್ತಾನೆ ಆಮೇಲೆ ನೋಡೋಣ ಬಿಚ್ಚಿರೋ ಬಟ್ಟೆ ಅಂತ ಒಂದು ಕೋಟು ಬಟ್ಟೆ ಪ್ಯಾಂಟು ಎಲ್ಲನೂ ಬಿಚ್ಚಿ ಕೊನೆಗೆ ಬನೀನು ಸಹ ಬಿಚ್ಚಿ ಶೂ ಸಾಕ್ಸು ಎಲ್ಲ ಬಿಚ್ಚಿ ಬೆತ್ತಲೆ ಆಗಿ ನಿಲ್ಲಿಸ್ಬಿಡ್ತಾರೆ. ರಾಣ ನೋಡು ಬಟ್ಟೆ ಕೊಡೋಕೆ ಹೇಳು ಪ್ಲೀಸ್, ನನ್ನ ಮಗನಿಗೆ ಗೊತ್ತಾದರೆ ದೊಡ್ಡ ತೊಂದರೆನ ನೀನು ಅನುಭವಿಸ್ಬೇಕಾಗತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಮರ್ಯಾದೆಯಿಂದ ಹೋದರೆ ಸರಿ, ಇದೇ ರೀತಿ ನೀನು ಬೀದಿ ಬೀದಿಲಿ ಹೋಗಬೇಕು, ಆವಾಗಲೂ ನನಗೆ ಸಮಾಧಾನ, ಏನಾದರೂ ಎಕ್ಸ್ಟ್ರಾ ಮಾತಾಡೋಕ್ಕೆ ಬಂದರೆ ಎರಡು ಕಾಲಲ್ಲಿ ಹೋಗೋದು ಬದಲು ಎಂಟು ಕಾಲು ಮಾಡಿಬಿಡ್ತೀನಿ ಗೊತ್ತಾ, ಚಟ್ಟನೆ ಕಟ್ಬಿಡ್ತೀನಿ, ನಾಲ್ಕು ಜನ ಹೊತ್ಕೊಂಡೋಗಿ ನಿನ್ನನ್ನು ಹೆಣವಾಗಿ ಮನೆಗೆ ಹಾಕ್ಬಿಡ್ತಾರೆ, ಹುಷಾರು ಅಂತ ಬೈತಿರ್ಬೇಕಾದ್ರೆ ತುಂಬ ಕಣ್ಣೀರು ಹಾಕೊಂಡು ರಮಣ್ಣು ಸಹ ಹಾಗೆ ಒಂದು ಚಾಲೆಂಜ್ ಮಾಡ್ತಾ ಇರ್ತಾನೆ. ನೋಡು ಒಂದಲ್ಲ ಒಂದು ದಿನ ನಿನಗೂ ನನ್ನ ಮಗ ಈ ಪರಿಸ್ಥಿತಿ ತರ್ತಾನೆ ಅಂತ ಚಾಲೆಂಜ್ ಮಾಡಿ ಕಣ್ಣೀರು ಹಾಕ್ಕೊಂಡು ಹೊರಗಡೆ ಕೈನ ಮುಚ್ಕೊಂಡು ಜನ ಎಲ್ಲರೂ ಸಹ ನೋಡ್ತಾರೆ ಅಂತ ತನ್ನ ಪಾಡಿಗೆ ತಾನು ಅಳ್ತಾ ಕಣ್ಣೀರು ಹಾಕ್ಕೊಂಡು ತಲೆ ಬಗ್ಸ್ಕೊಂಡು ರಮಣ್ ಹೊರಟೇ ಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ಶ್ರವಣ್ ಸಹ ಕಾರಲ್ಲಿ ಎಲ್ಲ ಕಡೆ ನೋಡ್ಕೊಂಡು ನೋಡ್ಕೊಂಡು ರಮಣ್ಣ ಹುಡ್ಕೊಂಡು ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ರಮಣ್ಣು ಮೈನ ಮುಚ್ಕೊಂಡು ಹಾಗೆ ಯೋಚನೆ ಮಾಡ್ಕೊಂಡು ಬರ್ತಾ ಇರ್ತಾನೆ. ಅವತ್ತೊಂದಿನ ಭೂಮಿ ಹೇಳಿರ್ತಾಳೆ, ಇವನು ಕೆಟ್ಟವನು, ಕ್ರಿಮಿನಲ್ಲು, ಪುರುಷೋತ್ತಮನ ಶೂಟ್ ಮಾಡಿದ್ದು ಇವನೇ ಮಾವ, ನನ್ನನ್ನು ನಂಬಿ ಅಂತ ಅಂದರೆ ನೀನೇ ಸರಿ ಇಲ್ಲ ಅಂತ ಭೂಮಿನ ಬೈದಿದ್ದ ಮಾತೆಲ್ಲ ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡ್ಕೊಂಡು ಬರ್ತಾ ಇರ್ತಾನೆ. ಹಾಗೆ ಅಜಿತ್ ಕೆನ್ನೆಗೆ ಹೊಡೆದು ಹೇಳ್ತಾ ಇರ್ತಾನೆ, ನಿನ್ನ ಹೆಂಡ್ತಿಯಿಂದ ನನ್ನ ಬಿಸ್ನೆಸ್ ಲಾಸ್ ಆಯಿತು, ರಾಣ ಒಬ್ಬರು ರೆಪ್ಯುಟೇಟಿವ್ ಬಿಸ್ನೆಸ್ ಮ್ಯಾನ್, ಅವರಿಗೆ ತುಂಬ ಅವಮಾನ ಮಾಡಿದ್ಲು ಅಂತ ಎಲ್ಲ ಬೈದಿದ್ದೆಲ್ಲ ನೆನಪಿಸ್ಕೊಂಡು ಕಣ್ಣೀರು ಹಾಕೊಂಡು ಹಾಗೆ ಮೊನ್ನೆ ತಾನೇ ಅಜಿತ್ ಹೇಳಿರ್ತಾನೆ, ಪ್ಲೀಸ್ ಅವ್ರ ದುಡ್ಡೆಲ್ಲ ಕೊಟ್ಬಿಡಿ, ಅವನು ಸುಮ್ಮನೆ ಒಳ್ಳೆಯವನ ಥರ ನಾಟಕ ಮಾಡ್ತಿದ್ದಾನೆ, ಆದರೆ ನಿಮ್ಮನ್ನು ತುಂಬ ಗಾಢವಾಗಿ ಉಪಯೋಗಿಸ್ಕೊತಿದ್ದಾನೆ ಅಂತ ಹೇಳಿದ ಮಾತೆಲ್ಲನೂ ಸಹ ತುಂಬ ನೆನಪಿಸ್ಕೊಂಡು ನಮ್ಮ ಮನೆಯವ್ರು ಎಷ್ಟೇ ಹೇಳ್ದಿದ್ರು ಸಹ ನಾನು ಅವ್ರ ಮಾತನ್ನ ಕೇಳದೆ ರಾಣ ಒಳ್ಳೆಯವನು ಅಂತ ನಂಬಿದ್ದಕ್ಕೆ ನನಗೆ ಈ ಪರಿಸ್ಥಿತಿ ಬಂತು ಅಂತ ಕಣ್ಣೀರು ಹಾಕೊಂಡು ರೋಡಲ್ಲಿ ಬರ್ತಾ ಇದ್ದರೆ ಪ್ರತಿಯೊಬ್ಬರು ಸಹ ಅವನ ಫೋಟೋನ ತೆಗೆದು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಹಾಗೆ ರಮಣ್ ಬರ್ತಿರ್ಬೇಕಾದ್ರೆ ಇಡೀ ಕಾಲೋನಿ ಹೆಂಗಸ್ರೆಲ್ಲ ನಗಾಡ್ತಾ ಇರ್ತಾರೆ. ಹಾಗೆ ಪ್ರತಿಯೊಬ್ಬರು ಸಹ ಅವನ ಫೋಟೋನ ತೆಗೆದು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಿರ್ಬೇಕಾದ್ರೆ ಹಾಗೆ ಇವರು ಸಹ ಕಣ್ಣೀರು ಹಾಕೊಂಡು ಹುಡ್ಕೊಂಡು ಬರ್ತಾ ಇರ್ತಾರೆ. ಟೆನ್ಷನ್ ಮಾಡಿಕೊಂಡು ಈ ಕಡೆ ಶ್ರವಣ ಸಹ ಗಾಡಿ ಹೊಡ್ಕೊಂಡು ಬರ್ತಾ ಇರಬೇಕಾದ್ರೆ ಭೂಮಿ ರಮಣ್ಣ ನೋಡಿಬಿಟ್ಟು ಜೋರಾಗಿ ಕೂಗ್ಬಿಡ್ತಾಳೆ, ದೊಡ್ಡ ಸಾಹೇಬ್ರೆ ಅಲ್ಲಿ ಮಾವ ಅಂತ ಅಂತ ಅಂದ್ಬಿಟ್ಟಾಗ ಸಡನ್ನಾಗಿ ಶಾಕಾಗಿ ಇವರು ಗಾಡಿ ನಿಲ್ಲಿಸಿ ಓಡೋಡಿ ಈ ಕಡೆ ರಮಣ್ ಹತ್ರ ಬಂದಾಗ ರಮಣ್ ತುಂಬ ಕಣ್ಣೀರು ಹಾಕ್ತಿರ್ತಾನೆ. ಈ ಕಡೆ ಸಂಗೀತ ಒಂದು ಟವಲ್ ಇದ್ದದನ್ನು ಮುಚ್ಚಿಬಿಡ್ತಾಳೆ. ಏನಾಯ್ತು ರೀ, ಯಾಕ್ರಿ ಬಟ್ಟೆ ಎಲ್ಲ ಬಿಚ್ಚಿ ಈ ಥರ ಬರ್ತಾ ಇದ್ದೀರಾ, ಏನಾಯಿತು ವಿಷಯ ಹೇಳಿ ಹೇಳಿ ಅಂತ ಅನ್ಬೇಕಾದ್ರೆ ಅವನು ಏನು ಹೇಳ್ದಲೆ ತುಂಬ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಶ್ರವಣ ತುಂಬ ಟೆನ್ಷನ್ ಮಾಡಿಕೊಂಡು, ನೋಡು ಭೂಮಿ ಅಲ್ಲೊಂದು ಬಟ್ಟೆ ತಗೋಬಾ, ಬಟ್ಟೆ ಅಂಗಡಿಗೆ ಹೋಗಿ ಬೇಗ ಹೋಗು ಅಂತ ಕಳಿಸ್ತಾನೆ. ಆವಾಗ ಇಡೀ ಜನ ಎಲ್ಲ ಫೋಟೋ ತೆಕ್ಕೊಳ್ಳೋದನ್ನು ನೋಡಿ ಭೂಮಿ ಬೈತಾ ಇರ್ತಾಳೆ, ನಾಚಿಕೆ ಆಗಲ್ಲ, ಥೂ ನಿಮ್ಮ ಈ ಥರದನ್ನೆಲ್ಲ ನೀವು ಅಪ್ಲೋಡ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ಮಾನ ಮರ್ಯಾದೆ ಏನಿಲ್ವಾ ಅಂತ ಜನಗಳಿಗೆ ಬೈತಾ ಇದ್ರು ಸಹ ಅವರು ತಮ್ಮ ಪಾಡಿಗೆ ತಾವು ಫೋಟೋ ತೆಗಿತಿರ್ಬೇಕಾದ್ರೆ ಹೋಗು ಭೂಮಿ ಮೊದಲು ಒಂದು ಶರ್ಟ್ ತಗೋಬಾ ಅಂತ ಶ್ರವಣ್ ಹೇಳ್ತಿರ್ಬೇಕಾದ್ರೆ ಬಟ್ಟೆ ಅಂಗಡಿಗೆ ಹೋಗಿ ತುಂಬ ಅಂದರೆ ತುಂಬ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ, ಹೇಗಾದರೂ ಮಾಡಿ ನಾನು ದುಡ್ಡು ಕೊಡ್ತೀನಿ ಪ್ಲೀಸ್, ನಮ್ಮ ಮಾವ ಬೆತ್ತಲೆ ಆಗಿಟ್ಬಿಟ್ಟಿದ್ದಾರೆ, ಒಂದು ಪಂಚೆ ಏನಾದರೂ ಕೊಟ್ಬಿಡಿ ಅಣ್ಣ ಅಂತ ಅವ್ರನ್ನ ಕೈ ಕಾಲು ಹಿಡಿದು ಒಂದು ಪಂಚೆನ ತಗೊಬಂದಾಗ.
ಶ್ರವಣ್ ಹೇಳ್ತಾ ಇರ್ತಾನೆ, ಅಕ್ಕ ಬೇಗ ಬೇಗ ಮುಚ್ಚು ಅಂತ ಅಂದಾಗ ಅವನಿಗೆ ಪಂಚನ ಕವರ್ ಮಾಡಿಬಿಟ್ಟು ಏನಾಯಿತು ಇವಾಗಲಾದರೂ ಹೇಳು ಮಾವ ಅಂತ ಕೇಳ್ತಿರ್ಬೇಕಾದ್ರೆ ಅವನು ಏನು ಹೇಳ್ದೆ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ನಡಿಯಕ್ಕ ಭಾವನ ಆದಷ್ಟು ಬೇಗ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕಾರ್ ಹತ್ತಿಸ್ಕೊಂಡು ಶ್ರವಣ್ ಮನೆಗೆ ಕರ್ಕೊಬರ್ತಾ ಇರ್ತಾನೆ. ಕಾರ್ ತಗೊಂಡು ಮನೆಗೆ ಹೋಗ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಸ್ಟೇಷನಲ್ಲಿ ಸತ್ಯಣ್ಣ ಹೊರಗಡೆ ಟೀ ಕುಡ್ತಾ ಇರ್ತಾನೆ. ಅಜಿತ್ ಸಹ ಇನ್ನೇನು ಅರೆಸ್ಟ್ ಮಾಡಬೇಕು ಅಂತ ಬರ್ತಾ ಇರಬೇಕಾದ್ರೆ ರಾಣಾ ಅಜಿತ್ ಫೋನಿಗೆ ಕಾಲ್ ಮಾಡ್ತಿದ್ದಾನೆ. ಕಾಲ್ ಮಾಡಿದಾಗ ಹೇಳ್ತಾ ಇರ್ತಾನೆ, ಮಿಸ್ಟರ್ ಅಜಿತ್ ರಾಮನಾರಾಯಣ್, ನೀನು ನನ್ನ ಮಗಳನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಅರೆಸ್ಟ್ ಮಾಡಿ ಇಟ್ಟಿದ್ದೆಲ್ಲ, ಅದಕ್ಕೆ ಬೀಗ್ತಾ ಇದ್ದೆ ಅಲ್ವಾ, ಅದಕ್ಕೋಸ್ಕರ ನಾನು ನಿನಗೊಂದು ರಿಟರ್ನ್ ಗಿಫ್ಟ್ ಕೊಡಲಿಲ್ಲ ಅಂದರೆ ಹೇಗೆ ಹೇಳು, ಅದಕ್ಕೋಸ್ಕರ ನಿನಗೊಂದು ರಿಟರ್ನ್ ಗಿಫ್ಟ್ನ ನಾನು ಕಳಿಸ್ಕೊಟ್ಟಿದ್ದೀನಿ ನೋಡು, ನಿಮ್ಮಪ್ಪನಿಗೆ ತುಂಬ ಚೆನ್ನಾಗಿ ಸನ್ಮಾನ ಮಾಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ ಕಳಿಸಿದ್ದೀನಿ ನೋಡು ಅಂತ ಅಂದಾಗ ಅಜಿತ್ ಮೊಬೈಲ್ ತೆಗೆದು ನೋಡ್ತಿರ್ಬೇಕಾದ್ರೆ ಆ ವಿಡಿಯೋ ನೋಡಿ ಅವನಿಗೆ ತುಂಬ ಅಂದರೆ ತುಂಬ ಕಣ್ಣೀರು ಬರ್ತಿರುತ್ತೆ. ಆಗ ಇದೇನು ಕಳ್ತಾ ಇದ್ದಾನ ಅಂತ ಈ ಕಡೆ ಸತ್ಯಣ್ಣನ ಸಹ ಬಂದು ನೋಡ್ತಾ ಇರ್ತಾನೆ. ಅವನಿಗಂತೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಇವರಿಬ್ಬರು ಅದನ್ನು ನೋಡಿ ಲ್ಯಾಪ್ಟಾಪಲ್ಲಿ ತುಂಬ ನಗಾಡ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಸಾಕ್ಷಿ ಹೇಳ್ತಾ ಇರ್ತಾಳೆ, ಡ್ಯಾಡ್ ಇದನ್ನು ನೋಡಿ ನನಗಂತೂ ತುಂಬ ಅಂದರೆ ಸಮಾಧಾನ ಆಗ್ತಾಯಿದೆ, ತುಂಬ ತುಂಬ ಖುಷಿ ಆಗ್ತಿದೆ, ಅಜಿತ್ನ ಈ ಪರಿಸ್ಥಿತಿಲಿ ನೋಡಿ ತುಂಬ ಖುಷಿ ಆಗ್ತಿದೆ, thanks dad ಅನ್ಬೇಕಾದ್ರೆ ಇದಿನ್ನು ಜಸ್ಟು ರಿಲೀಕ್ಸ್ ಆಯಿತಾ ನೋಡುವಂತೆ, ಮುಂದೆ ತುಂಬ ದೊಡ್ಡ ದೊಡ್ಡದೆಲ್ಲ ಇದೆ ಇವನಿಗೆ, ಇದೇ ಹಬ್ಬ ಮಾರಿ ಹಬ್ಬ, ಇವಾಗ ನೋಡು ಇನ್ನೂ ದೊಡ್ಡದಾಗೆ ಸಾಂಗ್ಸ್ ಎಲ್ಲ ಬರಬೇಕು, ರಿಲೀಕ್ಸ್ ಬರಬೇಕು, ಟೈಲರ್ ಬರಬೇಕು, ಇದೆಲ್ಲ ಇದೆ, ಟ್ರೈಲರೆಲ್ಲ ಬರಲಿ ಆಮೇಲೆ ಇವನಿಗಿದೆ ಅಂತ ಹೇಳ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಆ ವಿಡಿಯೋ ನೋಡಿ ತುಂಬ ಕೋಪ ಮಾಡ್ಕೊಂಡು ಅಜಿತ್ ಮತ್ತೆ ರಾಣನಿಗೆ ಕಾಲ್ ಮಾಡ್ತಿರ್ಬೇಕಾದ್ರೆ ರಾಣ, ಹೇಳು ಮಿಸ್ಟರ್ ಅಜಿತ್ ರಾಮರಾಯಣ್, ನೋಡಿ ನಿಮ್ಮಪ್ಪ ಕೊಟ್ಟ ಶೋ ನೋಡಿ ನಿನಗೆ ತುಂಬ ಶಾಕ್ ಆಯಿತಾ, ಹಾಗೆ ದಗದಗ ಅಂತ ಕತ್ಕೊಂಡು ಉರಿತಾ ಇದೆಯಲ್ವಾ, ನನಗೂ ಹಂಗೆ ನನ್ನ ಮಗಳನ್ನ ಅವತ್ತು ನೀನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋದಲ್ಲ, ಇದೇ ರೀತಿ ನನಗಾಗಿತ್ತು, ಆ ರೀತಿ ನಿನಗೆ ಆಗಬೇಕು ಅಂತಲೇ ನಾನು ರಿಟರ್ನ್ ಗಿಫ್ಟ್ನ ಕೊಟ್ಟಿದ್ದೀನಿ, ಅದಲ್ದಲೆ ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಬರ್ತಾ ಇದೆಯಾ ಅಂತ ಹೇಳ್ತಿರ್ಬೇಕಾದ್ರೆ ಹೌದು ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ, ಗೊತ್ತಿದ್ದೋ ಗೊತ್ತಿಲ್ಲದೇ ದೊಡ್ಡ ತಪ್ಪು ಮಾಡಿದ್ಯಾ, ನಿನ್ನನ್ನು ಏನು ಮಾಡ್ತೀನಿ ನೋಡು ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ ಓಹೋ ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಎಲ್ಲ ಎವಿಡೆನ್ಸು ನೀನು ಕಲೆಕ್ಟ್ ಮಾಡ್ಕೊಂಡಿದ್ದೀಯಾ, ಆಲ್ರೆಡಿ ಪೊಲೀಸ್ ಸ್ಟೇಷನ್ ಹೊರಗಡೆ ಬಂದಿದ್ಯಾ ಜೀಪ್ ಹತ್ತಕ್ಕೆ, ನನ್ನ ಇನ್ಫಾರ್ಮರ್ ಎಲ್ಲ ನನಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ, ನೀನು ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ, ಆಲ್ರೆಡಿ ನಿಮ್ಮಪ್ಪ ಬೀದಿಲಿ ಹೋಗಿದ್ದೆಲ್ಲರೂ ಸಹ ವೈರಲ್ ಮಾಡ್ತಿದ್ದಾರೆ, ಇನ್ನೇನು ನೀನು ಆ ಎವಿಡೆನ್ಸ್ ಎಲ್ಲ ನನಗೆ ತಂದು ಕೊಡಲಿಲ್ಲ ಅಂತ ಅಂದರೆ ಅದನ್ನೆಲ್ಲನೂ ಸಹ ನೆಕ್ಸ್ಟ್ ಮಿನಿಟೇ ವೈರಲ್ ಮಾಡಿಬಿಡ್ತೀನಿ, ಆವಾಗ ನಿಮ್ಮಪ್ಪ ಆಲ್ರೆಡಿ ಅರ್ಧ ಸತ್ತೋಗಿದ್ದಾನೆ, ಇನ್ನೇನಿದ್ರು ನೇಣು ನೇಣು ಹಾಕ್ಕೊಳ್ಳೋದು ಒಂದೇ ಬಾಕಿ, ಆ ರೀತಿ ಪರಿಸ್ಥಿತಿಗೆ ನಿಮ್ಮಪ್ಪನ ನಾನು ತರ್ತೀನಿ, ಬಾಯಿ ಮುಚ್ಕೊಂಡು ಎವಿಡೆನ್ಸ್ ಎಲ್ಲ ತಂದು ನನ್ನ ಕಾಲ್ದಡಿ ಎಸ್ತೋಗು, ಹಾಗೆ ನನ್ನ ಲೈಫಿಂದ ನೀನು ದೂರ ಆಗು, ಇಲ್ಲಾಂದರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಚಾಲೆಂಜ್ ಹಾಕಿ ರಾಣ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ತುಂಬ ಟೆನ್ಷನ್ ಮಾಡಿಕೊಂಡು ಕಣ್ಣೀರು ಹಾಕೋದನ್ನು ನೋಡಿ ರಾಣ ಎಂಜಾಯ್ ಮಾಡ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಖಂಡಿತ ಅವ್ನು ಬಂದೇ ಬರ್ತಾನೆ ನನ್ನ ಹತ್ರ ನೋಡು ಬೇಬಿ ಅಂತ ಹೇಳ್ತಿರ್ಬೇಕಾದ್ರೆ ಎಸ್ ಡ್ಯಾಡ್ ಅಂತ ಇಬ್ಬರು ಎಂಜಾಯ್ ಮಾಡ್ತಾ ಇರ್ತಾರೆ. ಇವನು ಮತ್ತೆ ಕಿರ್ಚಾಡ್ತಿರ್ಬೇಕಾದ್ರೆ ಕಂಟ್ರೋಲ್ your self, control ಮಾಡ್ಕೊ, ನನಗೆ ರಕ್ತ ಕುದೀತಿದೆ ಅಂಥದ್ರಲ್ಲಿ ನಿನಗೆ ಸ್ವಂತ ಮಗನಾಗಿ ಎಷ್ಟಾಗಿರ್ಬೋದು ನನಗೆ ಅರ್ಥ ಆಗುತ್ತೆ, ಬಟ್ ಇವಾಗ ಇಲ್ಲೇ ಕೂತ್ಕೊಂಡಿದ್ರೆ ಯೋಚನೆ ಮಾಡಿದರೆ ಕೋಪ ವಿಕೋಪಕ್ಕೆ ಹೋಗೋಕ್ಕೂ ಮುಂಚೆ ನಾವು ಮನೆಗೆ ಹೋಗೋಣ, ಅರ್ಥ ಮಾಡ್ಕೋ, ರಾಣ ಎಂಥ ಕೆಲಸ ಮಾಡಿದ್ದಾನೆ, ಛೇ ರಾಮಣ್ಣ ಅವರು ಎಷ್ಟು ಮಾನ ಮರ್ಯಾದೆಗೆ ಅಂಜೋರು, ಅಂಥವ್ರಿಗೆ ಇಂಥ ಪರಿಸ್ಥಿತಿ ತಂದ್ಬಿಟ್ನಲ್ಲ, ನಡಿ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ.
ಇನ್ನೊಂದು ಕಡೆ ಶ್ರವಣ ಸಹ ಮನೆಗೆ ರಮಣ್ಣ ಕರ್ಕೊಬರ್ತಾನೆ. ಮನೆ ಒಳಗಡೆ ಬಂದ ತಕ್ಷಣ ಎಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಅಪೇಕ್ಷೆ ಕಣ್ಣೀರು ಹಾಕ್ಕೊಂಡು ಕೇಳ್ತಾ ಇರ್ತಾಳೆ, ಅಪ್ಪ ಏನಾಯ್ತಪ್ಪ, ಮಾವ ಏನಾಯಿತು, ನಮ್ಮ ಅಪ್ಪನಿಗೆ ಏನಾಯಿತು ಹೇಳಿ ಹೇಳಿ ಅಂತ ಏನು ಹೇಳಿದ್ರು ಸಹ ಅವನು ಏನು ಹೇಳ್ತಿರಲ್ಲ. ಕುತ್ಕೊಂಡು ಮತ್ತೆ ಯೋಚನೆ ಮಾಡ್ತಾ ಇರ್ತಾನೆ. ರಾಣ ಕರೆಸಿ ಅವಮಾನ ಮಾಡಿದ್ದು, ಬಟ್ಟೆ ಎಲ್ಲ ಬಿಚ್ಚಿದ್ದು, ನೀನು ಇದೇ ರೀತಿ ಹೋದರೆ ಸರಿ, ಇಲ್ಲ ಅಂದರೆ ಎಂಟು ಕಾಲನ್ನ ಮಾಡಿಬಿಟ್ಟು ಚಟ್ಟ ಕಟ್ಟಿ ನಿಮ್ಮ ಮನೆಗೆ ಕಳಿಸ್ತೀನಿ ಅಂತ ಎಲ್ಲ ಹೇಳಿದ್ದು, ರೋಡಲ್ಲೆಲ್ಲ ಜನ ಫೋಟೋ ತೆಗೆದಿದ್ದು, ಪ್ರತಿಯೊಂದು ನೆನಪಿಸ್ಕೊಂಡು ತುಂಬ ಕಣ್ಣೀರು ಹಾಕ್ತಿರ್ತಾನೆ. ಮನೆಯವರೆಲ್ಲರೂ ತುಂಬ ಟೆನ್ಷನ್ ಆಗ್ತಿರ್ತಾರೆ. ಆಗ ತನ್ನ ಪಾಡಿಗೆ ತಾನೆದ್ದು ರೂಮಿಗೆ ಹೋಗ್ತಾ ಇರಬೇಕಾದ್ರೆ ಅಕ್ಕ ನೀನು ಹೋಗು ಅಂತ ಸಂಗೀತನ ಶ್ರವಣ್ ಕಳಿಸ್ತಾನೆ. ರೂಮ್ ಒಳಗಡೆ ಹೋದಾಗ ಪಂಚೆನ ಸುತ್ತಕೊಂಡು ಹಾಗೆ ಒಂದು ಶರ್ಟ್ನ ಕೊಡ್ತಾಳೆ, ಅದನ್ನು ಹಾಕೋತಿರ್ಬೇಕಾದ್ರೆ ಸಂಗೀತ ನಾನು ನೀರು ಕುಡಿಬೇಕು, ನೀನು ಹೋಗಿ ತಗೊಬರ್ತೀಯ ಅಂತ ಹೇಳ್ತಾ ಹೇಳ್ತಾ ಇರಬೇಕಾದ್ರೆ ಸರಿ ಅಂತ ಇವಳು ಹೊರಗಡೆ ನೀರು ತರಕ್ಕೆ ಅಂತ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಮತ್ತೆ ಅಪೇಕ್ಷೆ ಅಪ್ಪನಿಗೆ ಏನಾಯಿತು ಹೇಳಿ ಭಾವ ಅಂತ ಕೇಳ್ತಿರ್ಬೇಕಾದ್ರೆ ನನಗೂ ಏನು ಗೊತ್ತಿಲ್ಲಮ್ಮ, ಏನೂ ಸಹ ಕರೆಕ್ಟಾಗಿ ಭಾವ ಹೇಳ್ತಾ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಯ್ಯೋ ದೇವ್ರಿಗೆ ಏನಾಯಿತು ಅಂತ ಎಲ್ಲರೂ ಕೆಳಗಡೆ ಟೆನ್ಷನ್ ಮಾಡ್ಕೋತಿರ್ತಾರೆ. ಇನ್ನೊಂದು ಕಡೆ ಇವನು ಮನಸ್ಸಲ್ಲಿ ಡಿಸೈಡ್ ಮಾಡಿಕೊಂಡು ನಾನು ನೇಣು ಹಾಕ್ಕೊಳ್ಳೇಬೇಕು ಅಂತ ಅಂದ್ಕೊಬಿಟ್ಟು ಈ ಕಡೆ ಸಂಗೀತನ ನೀರು ತೊಗೋಬೇಕು ಅಂತ ಹೊರಗಡೆ ಕಳಿಸಿದ ತಕ್ಷಣ ಪಟ್ನಂತ ಡೋರ್ ಹಾಕೋಬಿಡ್ತಾನೆ. ಆ ಸೌಂಡ ಕೇಳಿ ಸಂಗೀತ ಮತ್ತೆ ವಾಪಸ್ ಓಡಿ ಬಂದುಬಿಟ್ಟು ಶ್ರವಣ ಬೇಗ ಬಾ, ನಿಮ್ಮ ಭಾವ ಡೋರ್ ಲಾಕ್ ಮಾಡ್ಕೊಂಡಿದ್ದಾರೆ, ಬೇಗ ಬಾ ಬೇಗ ಬಾ ಅಂತ ಕಿರ್ತಿರ್ಬೇಕಾದ್ರೆ ಈ ಕಡೆ ನೇಣು ಹಾಕ್ಕೊಳ್ಳೋಕ್ಕೆ ಅಂತ ಫ್ಯಾನ್ಗೆ ಹಗ್ಗನ ರೆಡಿ ಮಾಡ್ಕೊಂಡಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.